ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಹಾಸನದ ಬೇಲೂರು ಹಾಗೆ ಸಕಲೇಶ್ಪುರ ಭಾಗದಲ್ಲಿ ಇತ್ತೀಚೆಗೆ ಎರಡು ಕಾಡಾನೆಗಳನ್ನು ಸೆರೆ ಹಿಡಿದ್ರು. ಒಂದು ಕರಡಿ, ಮತ್ತೊಂದು ಸೀಗೆಗುಡ್ಡ. ಈ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಆನೆಗಳನ್ನು ಸೊ ನೇರವಾಗಿ ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡೋಗಿ ಅಲ್ಲಿ ಕ್ರಾಲ್ನಲ್ಲಿ ಹಾಕಿ ಅವುಗಳಿಗೆ ತರಬೇತಿಯನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಈ ಎರಡು ಆನೆಗಳು ಮಾವುತರು ಕೊಡ್ತಾ ಇರ್ತಕ್ಕಂಥ ಕಾಮೆಂಟ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇರೋದ್ರಿಂದ ಇನ್ನೇನು ಎರಡರಿಂದ ಮೂರು ವಾರಗಳಲ್ಲೇ ಈ ಒಂದು ಎರಡು ಆನೆಗಳನ್ನು ಕ್ರಾಲ್ನಿಂದ ಹೊರಗಡೆ ತೆಗಿತಾ ಇದ್ದಾರೆ. ಸೊ ಇದೇ ಒಂದು ಟೈಮಲ್ಲಿ ಎಲ್ಲ ಕಡೆ ಒಂದು ಕ್ವಶನ್ ಅನ್ನೋದು ತುಂಬಾ ಸ್ಪ್ರೆಡ್ ಆಗಿದೆ. ಏನು ಅಂತಂದರೆ, ಅರಣ್ಯ ಇಲಾಖೆ ಸೀಗೆಗುಡ್ಡೆ ಆನೆಯನ್ನು ಕ್ಯಾಪ್ಚರ್ ಮಾಡೋ ಬದಲು ಬೇರೆ ಇನ್ಯಾವುದೋ ಆನೆಯನ್ನು ಕ್ಯಾಪ್ಚರ್ ಮಾಡಿದ್ದಾರೆ, ಹಾಗೆ ನಿಜವಾದ ಸೀಗೆಗುಡ್ಡ ಕಾಡಲ್ಲಿ ಆರಾಮಾಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅರಣ್ಯ ಇಲಾಖೆ ನಿಜವಾದ ಸೀಗೆಗುಡ್ಡ ಆನೆಯನ್ನ ಬಿಟ್ಟು ಬೇರೆ ಆನೆಯನ್ನ ಕ್ಯಾಪ್ಚರ್ ಮಾಡಿದ್ರ? ಹಾಗಾದ್ರೆ ನಿಜವಾದ ಸೀಗೆಗುಡ್ಡ ಈಗ ಯಾವ ಕಾಡಲ್ಲಿದೆ ಅಥವಾ ಯಾವುದಾದ್ರೂ ಗುಹೆಯಲ್ಲಿ ಏನಾದರೂ ಹೌದ್ಕೊಂಡಿದೆಯಾ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. Seegegudda alias Rajan so at present Dubare ಆನೆ ಶಿಬಿರದಲ್ಲಿರ್ತಕ್ಕಂಥ ಒಂದು ಕ್ರಾಲ್ನಲ್ಲಿ ಇದೆ. ಸೊ ಅಲ್ಲಿ ಮಾವುತರು ಕೊಡ್ತಕ್ಕಂಥ ಕಾಮೆಂಟ್ಸ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇನ್ನೇನು ಎರಡರಿಂದ ಮೂರು ವಾರಗಳಲ್ಲೇ ಸೊ ಈ ಒಂದು ರಾಜನಿಂದ ಆ ಒಂದು ಕ್ರಾಲ್ನಿಂದ ಹೊರಗಡೆ ತೆಗೀತಾ ಇದ್ದಾರೆ. ಸೊ ಇದೇ ಒಂದು ಟೈಮ್ಗೆ ಎಲ್ಲ ಕಡೆ ಒಂದು ಪ್ರಶ್ನೆ ಕಾಡ್ತಾ ಇದೆ, ಏನು ಅಂತಂದರೆ, ಸೊ ಈ ಒಂದು ಸೀಗೆಗುಡ್ಡ ಆನೆಯನ್ನು ಬಿಟ್ಟು ಬೇರೆ ಯಾವುದೋ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡಿ ಸೊ ಅಲ್ಲಿ ಕ್ರಾಲ್ನಲ್ಲಿ ಹಾಕಿದ್ದಾರೆ, ಮತ್ತು ಸೀಗೆಗುಡ್ಡ ಆನೆ ಅಟ್ ಪ್ರೆಸೆಂಟ್ ಈಗ ಇನ್ನೂ ಫಾರೆಸ್ಟಲ್ಲಿ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಇಲ್ಲಿ ಅರಣ್ಯ ಇಲಾಖೆ ನಿಜವಾಗ್ಲೂ ಸೀಗೆಗುಡ್ಡ ಆನೆಯನ್ನು ಕ್ಯಾಪ್ಚರ್ ಮಾಡಲಿಲ್ವ ಅಂತ ನಾವು ನೋಡೋದಾದರೆ, ಸೊ ಈ ಒಂದು ವಿಷಯದ ಬಗ್ಗೆ ಅವರು ಆನೆನ ಕ್ಯಾಪ್ಚರ್ ಮಾಡಿದ್ದಾರಾ ಅಥವಾ ಇಲ್ವಾ ಅನ್ನೋದಕ್ಕಿಂತ ಸೊ ನನಗೆ ಇಲ್ಲಿ ಮೂರು ಪ್ರಶ್ನೆಗಳಿದೆ. ಆ ಒಂದು ಮೂರು ಪ್ರಶ್ನೆಗಳಿಗೆ ನಾನೇ ಉತ್ತರ ಕೊಡ್ತೀನಿ, ಆಗ ನಿಮ್ಮ ಅನುಮಾನ ಅನ್ನೋದು ಕ್ಲಿಯರ್ ಆಗ್ಬೋದು ಅಂತ. ಸ್ನೇಹಿತರೆ, ಮೊದಲ ಪ್ರಶ್ನೆ ಏನು ಅಂತಂದರೆ, ನಾವು ಈಗ ಅಟ್ ಪ್ರೆಸೆಂಟ್ ಈಗ ಹಿಡ್ದಿರ್ತಕ್ಕಂಥ ಒಂದು ಆನೆ ಏನಿದೆಯಲ್ಲ ಅದನ್ನು ನಾವು ಸೀಗೆಗುಡ್ಡನೇ ಅಂದ್ಕೊಳ್ಳೋಣ. ಓಕೆ, ಇದನ್ನು ಹಿಡಿದು ಒಂದೂವರೆ ತಿಂಗಳಾಯಿತು. ಈ ಒಂದೂವರೆ ತಿಂಗಳಲ್ಲಿ ನಿಜವಾದ ಸೀಗೆಗುಡ್ಡ ಒಂದು ವೇಳೆ ಅದನ್ನು ಹಿಡ್ದಿಲ್ಲ ಅಂತಂದರೆ ಇಷ್ಟೊತ್ತಿಗಾಗಲೇ ತುಂಬ ಜನರಿಗೆ ಕಾಣಿಸ್ಬೋದಾಗಿತ್ತು. ಯಾರ ಕಣ್ಣಿಗಾದರೂ ಕಾಣಿಸಿದೆಯಾ? ಸೊ ಇದು ನನ್ನ ಮೊದಲ ಪ್ರಶ್ನೆ.
ಒಂದು ವೇಳೆ ಅದು ಕಾಣಿಸಿದ್ರೆ ಸೊ ಜನ ಅದ್ರ ಬಗ್ಗೆ ಮಾತಾಡದೆ ಇರ್ತಾ ಇದ್ರ ಅಲ್ವಾ? ಇದು ಬೇಸಿಕ್ ನಾಲೆಜ್. ಏನಪ್ಪಾ ಅಂತಂದ್ರೆ, ಒಂದು ವೇಳೆ ಹಿಡ್ದಿಲ್ಲ ಅಂತಂದ್ರೆ ಆ ಒಂದು ಸೀಗೆಗುಡ್ಡ ಆನೆ ಎಲ್ಲೋಯ್ತು? ಒಂದು ವೇಳೆ ಕಾಡಲ್ಲಿ ಹೋಗಿದ್ರೆ ಅದು ಯಾರ ಜನರಿಗೂ ಕಾಣಿಸದೆ ಎಲ್ಲಿ ಅವತ್ಕೊಂಡಿರುತ್ತೆ? ಮತ್ತೆ ಮತ್ತೆ ಆ ಒಂದು ಸೀಗೆಗುಡ್ಡಗೆ ಏನಾದ್ರೂ ಗೊತ್ತಾಗಿರುತ್ತಾ? ಅಲ್ಲ, ಇವರು ಮತ್ತೆ ನಂಗೆ ಕಾಣಿಸ್ಕೊಂಡ್ರೆ ನನ್ನನ್ನು ಕ್ಯಾಪ್ಚರ್ ಮಾಡಿಬಿಡ್ತಾ ಗೊತ್ತಾಗಿ ಅಲ್ಲಿ ಸೀಕ್ರೆಟ್ ಆಗಿ ಹೌದ್ಕೊಂಡಿದ್ಯಾ? ಇಲ್ವಲ್ಲ. ಹಾಗಾದ್ರೆ ಸೆಕೆಂಡ್ ಪ್ರಶ್ನೆ ಏನು ಅಂತಂದ್ರೆ, ಹಾಗಾದ್ರೆ ಸೀಗೆಗುಡ್ಡ ಆನೆಯನ್ನ ಹಿಡ್ದಿಲ್ಲ ಅನ್ನೋದು ನಿಜ ಆಯ್ತು, ಓಕೆ ಬಿಡಿ, ಹಿಡ್ದಿಲ್ಲ ಅವರ ಪ್ರಕಾರ. ಹಾಗಾದ್ರೆ ಕಾಡಲ್ಲಿದೆ. ಸೊ ಕಾಡಲ್ಲಿ ಆ ಒಂದು ಸೀಗೆಗುಡ್ಡ ಆನೆಯನ್ನ ನೋಡಿದವರು ನಾರ್ಮಲ್ ಆಗಿ ಏನಪ್ಪ ಅಂತಂದ್ರೆ ಒಂದು ಮೊಬೈಲನ್ನ ಕ್ಯಾರಿ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ವಿಡಿಯೋ ಆದರೂ ಮಾಡ್ಕೊಳ್ತಾ ಇದ್ರಲ್ಲ. ಅಲ್ಲ, ನಾನು ಮೊದಲನೇ ಪ್ರಶ್ನೆನೂ ಹಾಗೆ ಈ ಪ್ರಶ್ನೆನೂ ಅಷ್ಟೇ, ಸೀಗೆಗುಡ್ಡ ಆನೆ ನಿಜವಾದ ಸೀಗೆಗುಡ್ಡ ಆನೆ ಇನ್ನು ಯಾವ ಪ್ರದೇಶದಲ್ಲಿ ಔತ್ಕೊಂಡಿದೆ? ಯಾವುದಾದ್ರೂ ಗುಹೆಯಲ್ಲಿ ಹೋಗ್ಬಿಟ್ಟು ಏನಾದರೂ ಔತ್ಕೊಂಡಿದ್ಯಾ? ಇದ್ರೆ ಅದು ಫಾರೆಸ್ಟಲ್ಲೇ ಇರಬೇಕು ತಾನೆ. ಫಾರೆಸ್ಟಲ್ಲಿ ಇದ್ರೆ ಜನರ ಕಣ್ಣಿಗೆ ಕಾಣಿಸೇ ಕಾಣಿಸ್ತದೆ. ಈಗ ನಮ್ಮ ಕಾಡಾನೆ ಭೀಮಾ ಆಲ್ಮೋಸ್ಟ್ ವಾರಕ್ಕೆ ಒಂದೆರಡು ಮೂರು ಸರಿ ಆದ್ರೂ ಜನರ ಕಣ್ಣಿಗೆ ಕಾಣ್ತಾ ಇದ್ದಾನೆ ಅಂತಂದ್ರೆ ಇಲ್ಲಿ ಸೀಗೆಗುಡ್ಡನು ಕಾಣ್ಬೋದಾಗಿತ್ತಲ್ಲ, ಇಲ್ಲಿ ಯಾಕೆ ಸೀಗೆಗುಡ್ಡ ಕಾಣ್ತಾ ಇಲ್ಲ ಮತ್ತೆ? ಸೊ ಇದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಮೂರನೆಯ ಕ್ವಶನ್ ಏನು ಅಂತಂದ್ರೆ, ಇಲ್ಲಿ ತುಂಬಾ ಜನ ಹೇಳ್ತಿರೋದು ಏನು ಅಂತಂದ್ರೆ, ಸೀಗೆಗುಡ್ಡ ಆನೆಯ ದಂತಗಳು ತುಂಬಾ ಉದ್ದ ಇವೆ, ಹಾಗೆ ಈಗ ಹಿಡಿದಿರ್ತಕ್ಕಂಥ ಆನೆಯ ದಂತಗಳು ತುಂಬಾ ಚಿಕ್ಕದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೊಂದು ಬೇಸಿಕ್ ಕ್ವಶನ್ ಏನು ಅಂತಂದ್ರೆ, ಒಂದು ಆನೆಯನ್ನ ಕ್ಯಾಪ್ಚರ್ ಮಾಡಿದ ತಕ್ಷಣ, ದಾಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಆ ಒಂದು ಆನೆಯ ದಂತಗಳನ್ನ ಕಟ್ ಮಾಡ್ತಾರೆ ಅಲ್ವಾ? ಸೊ ಕಟ್ ಮಾಡಿದ್ರೆ ಇನ್ನು ದಂತಗಳು ಇನ್ನು ಯಾವ ರೀತಿಯಾಗಿ ಉದ್ದ ಇರೋದಕ್ಕೆ ಚಾನ್ಸಸ್ ಇದೆ? ಈ ಎರಡು ಫೋಟೋಗಳನ್ನು ನೀವು ಒಂದು ಸರಿ ಟ್ಯಾಲಿ ಮಾಡ್ಕೊಳ್ಳಿ. ಇದು ನಿಜವಾದ ಸೀಗೆಗುಡ್ಡ, ಇದು ಡೂಪ್ಲಿಕೇಟ್ ಸೀಗೆಗುಡ್ಡ. ಈ ಎರಡು ಆನೆಗಳಿಗೆ ನೀವು ಕಂಪೇರ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಎರಡು ಆನೆಗಳಿಗೆ ಕಂಪೇರ್ ಮಾಡದೆ ನೀವು ದಂತವನ್ನ ಸ್ವಲ್ಪ ಡೀಪಾಗಿ ಅಬ್ಸರ್ವ್ ಮಾಡಿ ನೋಡಿ. ಬಲಗಡೆ ದಂತ, ಈ ಒಂದು ಆನೆಯ ದಂತ ಎರಡು ಕೂಡ ಸೇಮ್ ಇದೆ. ಇನ್ನು ಎಡಗಡೆದು ಹೇಗಿರುತ್ತದೋ ಈ ಒಂದು ಫೋಟೋದಲ್ಲಿ ಅದೇ ಥರನೇ ಇದೆ, ಆದರೆ ದಂತಗಳು ಮಾತ್ರ ಚಿಕ್ಕದಾಗಿವೆ. ಸೊ ನಾವು ಇದನ್ನ ಫಸ್ಟು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ನನಗೆ ತಿಳಿದಿರೋ ಪ್ರಕಾರ ಏನು ಅಂತಂದ್ರೆ, ನಿಜವಾಗ್ಲೂ ಸೀಗೆಗುಡ್ಡ ಆನೆಯನ್ನೇ ಕ್ಯಾಪ್ಚರ್ ಮಾಡಿದ್ದಾರೆ ಅರಣ್ಯ ಇಲಾಖೆ. ಯಾಕೆ ಅಂತಂದ್ರೆ ಅವರು ಒಂದು ಆನೆನ ಕ್ಯಾಪ್ಚರ್ ಮಾಡಬೇಕು ಅಂತಂದ್ರೆ ಅದ್ರ ಬಗ್ಗೆನೇ ತುಂಬಾ ವರ್ಕ್ ಮಾಡ್ತಾರೆ. ಕಾಟಾಚಾರಕ್ಕೆ ಯಾವುದೋ ಒಂದು ಆನೆ ಸಿಕ್ತು ಅಂತ ಹಿಡಿಯೋತಕ್ಕಂಥ ಒಂದು ಸಿಚುವೇಶನಲ್ಲಿ ಅವ್ರು ಇರೋದಿಲ್ಲ. ಹೌದು, ಸಮ್ಟೈಮ್ಸ್ ಯಾವುದೋ ಒಂದು ಆನೆಯನ್ನ ಹಿಡಿಯೋಕೆ ಹೋಗಿ ಇನ್ಯಾವುದೋ ಆನೆನ ಹಿಡ್ದಿರ್ಬೋದು ಅಂತ. ಆದರೆ ಸೀಗೆಗುಡ್ಡ ವಿಚಾರದಲ್ಲಿ ಆ ಥರ ಆಗಿರೋದಕ್ಕೆ ಚಾನ್ಸಸ್ ಇಲ್ಲ ಅಂತ ನನ್ನ ನಂಬಿಕೆ. ಸೊ ಯಾಕೆ ಅಂತಂದ್ರೆ, ಒಂದು ವೇಳೆ ಸೀಗೆಗುಡ್ಡನ ಹಿಡ್ದಿಲ್ಲ ಅಂತಂದ್ರೆ ಅದು ಅಟ್ಲೀಸ್ಟ್ ಜನರ ಕಣ್ಗಾದ್ರೂ ಕಾಣ್ಬೋದಾಗಿತ್ತಲ್ವಾ? ಸೊ ಇದನ್ನ ಜನರ ಕಣ್ಗೆ ಕಾಣಿದ್ರೆ ಜನ ಸುಮ್ಮನೆ ಇರ್ತಾರೆ, ಅಟ್ಲೀಸ್ಟ್ ವಿಡಿಯೋ ಆದ್ರೂ ಮಾಡ್ಕೊಂಡೇ ಮಾಡ್ಕೊಳ್ತಾರೆ, ಒಂದು ಫೋಟೋ ಆದ್ರೂ ತೆಗೆದುಕೊಳ್ತಾರೆ. ಎಲ್ಲಿ ಯಾವ ಫೋಟೋಗಳಿಲ್ಲ, ವಿಡಿಯೋಗಳಿಲ್ಲ.
ಅಲ್ವಾ? ಸೊ ಇದು ಏನಪ್ಪ ಅಂತ ನನಗೆ ಅನಿಸಿದ ಪ್ರಕಾರ ನಿಜವಾದ ಸೀಗೆಗುಡ್ಡನೇ ಸೊ ನಮ್ಮ ಅರಣ್ಯ ಇಲಾಖೆ ಸೆರೆ ಹಿಡ್ದಿದೆ ಅಂತ. ಓಕೆ ಸ್ನೇಹಿತರೆ, ಇದು ನಮ್ಮ ಸೀಗೆಗುಡ್ಡ ಆನೆಯ ಬಗ್ಗೆ ಒಂದು ಸ್ಮಾಲ್ ಕ್ಲಾರಿಫಿಕೇಶನ್ ನನ್ನ ಕಡೆಯಿಂದ. ಹಾಗಾದರೆ ನಿಮಗೆ ಆ ಒಂದು ಸೀಗೆಗುಡ್ಡ ಆನೆಯ ಬಗ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.